ಸರಳವಾಗಿ ಪ್ರತಿದಿನದ ಬದುಕನ್ನ ಕನ್ನಡಮಯವಾಗಿಸಿ ಜನರಿಗೆ ಹೇಳುವ ನಿಮ್ಮ ಬಗೆ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ರೀಚ್ ಆಗ್ತಾ ಇದೆ.
ಓಕೆ.
ವ್ಯೂಸ್ ಮಿಲಿಯನ್ಸ್ ಗಟ್ಲೆ ಅಥವಾ ಲೈಕ್ಸ್ ಲಕ್ಷಗಟ್ಲೆ. ನಿಮ್ಮನ್ನ ಜನ ವಾವ್ ಅದ್ಭುತವಾಗಿ ಕನ್ನಡ ಹೇಳ್ಕೊಡ್ತಾ ಇದ್ದಾರೆ, ಕಲಿಬೇಕು ಅಂತಾನೋ ಅಥವಾ ಇನ್ಸ್ಪೈರ್ ಆಗೋ, ಪ್ರಭಾವಿತರಾಗೋ ನಿಮ್ಮನ್ನ ನೋಡ್ತಾ ಇದ್ದಾರೆ. ನನಗೆ ಬೇಕಾಗಿರೋ ಪ್ರಶ್ನೆಗೆ ಉತ್ತರ ನೀವು ನಮಗೆ ಹೇಳಿ ಅಥವಾ ಜಗತ್ತಿಗೆ ಹೇಳಿ, ಪ್ರತಿದಿನದ ನಮ್ಮ ನಿತ್ಯ ಬದುಕಿನಲ್ಲಿ ಕನ್ನಡತನ ಹೇಗಿರಬೇಕು, ಒಬ್ಬ ಕನ್ನಡಿಗ ಹೇಗಿರಬೇಕು?
ಸರ್, ಇವಾಗ ಭಾಷೆಗಳು, ಇವಾಗ ಬ್ಯಾಂಗ್ಳೂರಲ್ಲಿ ನೀವು ಮೋರ್ ದೆನ್ 30 ಲ್ಯಾಂಗ್ವೇಜಸ್ ಮಾತಾಡ್ತಾರಂತೆ.
ಹ್ಮ್ ಹ್ಮ್
ನಿಮಗೆ ಭಾಷೆ ಅನಿವಾರ್ಯ. ಇವಾಗ ನನಗೆ ಕನ್ನಡ ಅನಿವಾರ್ಯ ಅಲ್ಲ, ಅದು ನನ್ನ ಭಾಷೆ, ನಾನು ಹುಟ್ಟಿದಾಗಿಂದ ಬಂದಿರೋದು. ಆದರೆ ಇಂಗ್ಲೀಷ್ ನನಗೆ ಅನಿವಾರ್ಯ, ಯಾಕಂದರೆ ಅದು ಅನ್ನ ಕೊಡೋ ಭಾಷೆ, ವ್ಯವಹರಿಸಬೇಕು.
ಹೌದು, ವ್ಯವಹರಿಸಬೇಕು. ಹ್ಮ್
ಹಾಗಾಗಿ ನಿಮಗೆ ಆ ಸ್ಪೇಸ್ ಬೇರೆ. ನೀವು ಒಂದು ಕಡೆ ವರ್ಕ್ ಮಾಡ್ತಿದ್ದೀರಾ, ವರ್ಕ್ ಸ್ಪೇಸಲ್ಲಿ ಅದು ಅನಿವಾರ್ಯದ ಭಾಷೆ, ನಿಮ್ಗೆ ಅನ್ನ ಕೊಡೋ ಭಾಷೆ ಆಗಿರೋದ್ರಿಂದ ಇಂಗ್ಲೀಷ್ ಅನಿವಾರ್ಯ.
ಹ್ಮ್
ಅದನ್ನು ಬಿಟ್ಟು, ಆ ಪರಿಸರವನ್ನು ಬಿಟ್ಟು ಆಚೆ ಬಂದಮೇಲೆ ನೀವು ಯಾವುದ್ರ ಜೊತೆಗೆ ಬದುಕ್ತೀರಾ? ಇಂಗ್ಲೀಷ್ ಜೊತೆಗೆ. ಈಗಿನ ಪೇರೆಂಟ್ಸ್ಗಳು ಹೆಂಗಾಗ್ಬಿಟ್ಟಿದೆ ಅಂದರೆ, ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಸೇರಿಸಿದೀನಿ, ಮನೇಲಿ ಕನ್ನಡ ಶುರು ಮಾಡಿಬಿಟ್ರೆ ಕನೆಕ್ಟಿವಿಟಿ ಬಿಟ್ಟು ಹೋಗುತ್ತೆ ಮಗುಗೆ.
ಓ ಹಾಗೆ.
ಸೊ ಮನೆಯಲ್ಲೂ ಇಂಗ್ಲೀಷ್ ಮಾತಾಡೋಣ. ಪೇರೆಂಟ್ಸ್ ಮಕ್ಕಳ ಜೊತೆ ಕಾನ್ವರ್ಸೇಷನ್ ಕೂಡ ಇಂಗ್ಲೀಷಲ್ಲೇ ಇರುತ್ತೆ.
Come baby, sit baby, okay, what happened?
yeah, what ಅದನ್ನು ಹಂಗೆ
Correct, agree. ಹಾಂ ಹಾಂ
ಹೌದಾ? ಆಮೇಲೆ ನೀವು ಈಗ ಕ್ರಿಯಾಪದಗಳು, ಅಡುಗೆ ಮಾಡೋದು, ಕಸ ಗುಡಿಸೋದು, ಹಿಂಗೆ ಬರುತ್ತಲ್ವ, ಅದನ್ನು I am cooking ಅಂತ ಕಂಪ್ಲೀಟಾಗಿ ಹೇಳಲ್ಲ, ನಾನು ಕುಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಓಕೆ. ಹಾಂ,
ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ನಾನು ಹಂಗೆ ಕೇಳ್ತಾರೆ. ಆ ಕ್ರಿಯಾಪದಗಳೇನಿದೆ, ವರ್ಬ್ಸು, ಅದನ್ನು ಕಂಪ್ಲೀಟಾಗಿ ಮಾತಾಡೋದೇ ಇಲ್ಲ.
ಈ ನೌನು, ಪ್ರನೌನು, ವರ್ಬು, ಅದನ್ನ ಕನ್ನಡದಲ್ಲಿ ಕ್ರಿಯಾಪದ, ನಾಮಪದ, ಇದನ್ನೆಲ್ಲ ಜನ ಮರ್ತೋಗ್ಬಿಟ್ಟಿದ್ದಾರೆ.
ಪದ ಅದೇ ಮರ್ತೋಗಿದ್ದಾರೆ ಜನ.
ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಮರ್ತು ಬಿಟ್ಟಿದ್ದಾರೆ ಜನ.
ಅದು ಯಾರಿಗೂ ಗೊತ್ತಿಲ್ಲ ಸರ್. ಅದನ್ನು ಎಕ್ಸಾಮಿಗೆ ಕೊಟ್ಟರೆ, ಸಪೋಸ್ ನಾನು ಇವಾಗ ಯೋಗವಾಹಕಗಳು ಯಾವುವು ಅಂತ ಹೇಳಿ ಎಕ್ಸಾಮಲ್ಲಿ ಕ್ವಶನ್ ಕೊಟ್ಟರೆ, ಮೇಡಮ್ ಇದು ನನ್ನ ಮಗು ಎಲ್ಲಿ ಯೂಸ್ ಆಗುತ್ತೆ, ಏನಕ್ಕೆ ಕೊಟ್ಟಿದ್ದೀರಾ ಅಂತ ಕೇಳೋ ಪೇರೆಂಟ್ಸ್ ಇದ್ದಾರೆ.
ಹಾಂ ಹಾಂ
ಆ ಥರ ಹೆಂಗಾಗ್ಬಿಟ್ಟಿದೆ ಅಂದರೆ, I have to decide, ನಾನು ಡಿಸೈಡ್ ಮಾಡಬೇಕು.
ಹಾಂ,
ಕನ್ನಡ ನನಗೆ ಅನಿವಾರ್ಯ ಅಲ್ಲ, ಅದು ನನ್ನ ಭಾಷೆ, ಅದನ್ನು ನಾನು ಮಾತಾಡೇ ಇಲ್ಲ ಅಥವಾ ಅದನ್ನ ನಾನು ಬಳಸೇ ಇಲ್ಲ, ಅಥವಾ ನನ್ನ ಮಗು ಜೊತೆಗೂ ನಾನು ಅದ್ರಲ್ಲಿ ಮಾತಾಡ್ತಾ ಇಲ್ಲ, ಮಗುಗೂ ಬಳಸೋಕೆ ನಾನು ಅನುವು ಮಾಡಿಕೊಡ್ತಾ ಇಲ್ಲ ಅಂತಂದರೆ ಭಾಷೆ ಸಾಯುತ್ತೆ. ಪ್ರಪಂಚದಲ್ಲಿ ದಿನ ಅದೆಷ್ಟೋ ಭಾಷೆಗಳು ಸಾಯ್ತಾ ಇದ್ದಾವಂತೆ. ಈಗ ಆಲ್ರೆಡಿ ಸತ್ತೋಗಿರೋ ಭಾಷೆಗಳು ಎಷ್ಟೊಂದು ಇದ್ದಾವೆ. ಅದೇ ಅದರಲ್ಲಿ ಲಿಟ್ರೇಚರ್ ಇದೆ, ಅದರ ಸಾಹಿತ್ಯ ಇದೆ, ಅದರಲ್ಲಿ ಬರೆದಿರೋಂಥ ಲಿಪಿಗಳಿದ್ದಾವೆ. ಯಾತಕ್ಕೆ ಯೂಸ್ ಅದು ಗೊತ್ತಿಲ್ಲ, ಅದು ಓದೋರಿಲ್ಲ, ಬಳಸೋರಿಲ್ಲ. ಆದರೆ ನಾವು ತುಂಬ ಬ್ಲೆಸ್ಡ್. ಆಲ್ ಓವರ್ ವರ್ಲ್ಡಲ್ಲಿ 6 ಕೋಟಿಗಿಂತ ಹೆಚ್ಚು ಕನ್ನಡಿಗರಿದ್ದಾರೆ. ಅದು ಒಂದು ಕಡಿಮೆ ನಂಬರ್ ಅಂತೂ ಅಲ್ಲ. ಕನ್ನಡ ಇನ್ನೂ ರಿಚ್ ಆಗಿದೆ. ನನ್ನ ರಿಕ್ವೆಸ್ಟ್ ಏನಂತಂದರೆ, ಎಷ್ಟೆಷ್ಟು ಬಳಸ್ತಾ ಇರ್ತೀವೋ ಅಷ್ಟಷ್ಟು ಭಾಷೆ ಇನ್ನೂ ರಿಚ್ ಆಗ್ತಾ ಹೋಗುತ್ತೆ. ಅದು ನಿಮ್ಗೆ ಗೊತ್ತು.
ಅಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ, ಬಳಸಬೇಕು ಅಷ್ಟೆ.
ಬಳಸಬೇಕು, ಬಳಸೋದು ಕಲಿಬೇಕು.
ಹಾಂ
ನಾನು ಅದೇ ಹೇಳ್ತೀನಿ, it's okay. ನೀವು ಶಾಲೆಯಲ್ಲಿ ಆಗಲಿ, ಎಲ್ಲೋ ಹೊರಗಡೆ ಹೋಗಿದ್ದಾಗಲಿ, ಮನೆಯಲ್ಲಾದರೂ ಕನ್ನಡ ಮಾತಾಡಿ.
ಅಲ್ವಾ? ಸೆಲೆಬ್ರಿಟಿಗಳಿಗೂ ಅಷ್ಟೇ. ಇವಾಗ ಯಾರಿಗೊಬ್ರಿಗೆ ಕನ್ವೆ ಮಾಡಬೇಕು, ನೀವು ಕಂಪ್ಲೀಟಾಗಿ ಕನ್ನಡ ಮಾತಾಡಿದ್ರೆ ಕಳ್ಕೊಳ್ಳೋದೇನಿದೆ? ನೀವು ಕನ್ವೆ ಮಾಡ್ತಾ ಇರೋದೇ ಕನ್ನಡಿಗರಿಗೆ ಅಲ್ವಾ?
No no, it's not like that ಅಂತಿರ್ತಾರೆ ಅವರು ಇಂಗ್ಲೀಷ್ನಲ್ಲಿ ಸ್ಟೈಲ್ ಆಗಿ.
ಅಲ್ಲ, ನೀವು ಮಾಡ್ತಾ ಇರೋ ವಿಡಿಯೋನೇ ಆಗಲಿ ಕನ್ನಡಿಗರೇ ತಾನೇ ನೋಡ್ತಾ ಇದ್ದಾರೆ, ಕನ್ನಡಿಗರಿಗೆ ಕನ್ವೆ ಆಗ್ಬೇಕಲ್ಲ ಅಂತ.
ಹೌದು.
ಗೊತ್ತಿಲ್ಲ ಇದು ಎಷ್ಟು ತಪ್ಪೋ ಎಷ್ಟು ಸರಿನೋ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಮ್ಮ ಕೈಲಿ ಎಷ್ಟಾಗುತ್ತೋ ಆ ಮಟ್ಟಕ್ಕಾದ್ರೂ ನಾವು ಕನ್ನಡ ಬಳಸ್ತಾ ಇರಬೇಕು ಸರ್. ಕನ್ನಡ ಭಾಷೆಯನ್ನು ನಾವು ಸಾಯಿಸೋಕ್ಕಂತೂ ಆಗಲ್ಲ, ನಾವು ಬಿಟ್ಬಿಡೋಕ್ಕಂತೂ ಆಗಲ್ಲ. ಯಾವುದೋ ಒಂದು ಕಡೆಯಲ್ಲಿ ನಮ್ಗೆ ಕನೆಕ್ಟ್ ಆಗೇ ಇರುತ್ತೆ.
ಅಲ್ಲ, ತುಂಬ ಜನರ ಪೋಷಕರ ಆರೋಪ ಏನಪ್ಪಾ ಅಂದರೆ, ನಮ್ಮ ಮಗು ಓದಲ್ಲ, ಓದು ಓದು ಅಂತ ಸ್ಕೇಲ್ ಇಟ್ಕೊಂಡು ದೊಣ್ಣೆ ಇಟ್ಕೊಂಡು ಹೇಳಬೇಕು, ಈ ಥರದ ಆರೋಪಗಳಿರ್ತವೆ.
ಹೌದು,
ತುಂಬ ಕಡಿಮೆ ಮಕ್ಕಳು ಅಂದರೆ ಬೈ ಜೆನೆಟಿಕಲಿ ಬರಬೇಕು ಸ್ಟುಡಿಯೋಸ್ ಆಗ್ಬೇಕಾದ್ರೆ. ಲೈಕ್ ಓ ಬಿಡಪ್ಪ ನಮ್ಮ ಮಗು ತಲೆ ಕೆಡಿಸ್ಕೊಳಂಗಿಲ್ಲ, ಓದ್ತಾನೇ ಇರ್ತಾಳೆ ಅವಳು, ಅಥವಾ ಓದ್ತಾನೇ ಇರ್ತಾನೆ ಅನ್ನೋಕ್ಕೆ.
ಈ ವಾದ ನಾನು ಒಪ್ಪಲ್ಲ. ಜೆನೆಟಿಕಲಿ ಬರುತ್ತೆ ಅಂತ ಹೇಳಿ ಅದು ಇರ್ಬೋದೇನೋ.
ಬಟ್ ಏನೋ ಬಂದ್ಬಿಡುತ್ತೆ ಆಟೋಮೆಟಿಕ್, ಅವ್ರು ಬರೀ ಓದ್ತಾನೆ ಇರ್ತಾರೆ ಆರಾಮಾಗಿ, ಬೇರೆ ಏನಕ್ಕೂ ಅವ್ರ ಡಿಸ್ಟ್ರಾಕ್ಷನ್ ಆಗಲ್ಲ, ಅವ್ರ ಮನಸ್ಸು ವಿಚಲಿತರಾಗಲ್ಲ, ಓದ್ತಾರೆ ನೀಟು.
ಚೈಲ್ಡ್ ಸೈಕಾಲಜಿ ಹೇಳುತ್ತೆ ಸರ್, ಮಕ್ಕಳು ನಾವು ಹೇಳಿದ್ದನ್ನು ಮಾಡಲ್ಲ, ನಾವು ಮಾಡಿದ್ದನ್ನು ಅನುಕರಿಸ್ತವೆ.
ಪ್ಲೀಸ್. Point taken.
Suppose ನಾನು ಮನೆಯಲ್ಲಿ ಒಂದು ಬಂದಿದ ತಕ್ಷಣ ಮೊಬೈಲ್ ಹಿಡ್ಕೊಂಡ್ರೆ, ಅವನು ಬ್ಯಾಗ್ ಬಂದಿದ ತಕ್ಷಣ ಅವನು ಬ್ಯಾಗ್ ಇಟ್ಟು ಮೊಬೈಲ್ ಇಟ್ಕೋತಾನೆ. ನಾನು ಬಂದಿದ ತಕ್ಷಣ ಏನಾಯಿತು ಅಂತ ವಿಚಾರಿಸಿದ್ರೆ, ನಾನು ಆಫೀಸಿಂದ ಬಂದಿದ ತಕ್ಷಣ ಹೇಗಿತ್ತು ದಿನ ಅಂತ ಹೇಳಿ ನಮ್ಮ ಮಕ್ಕಳು ನಮ್ಮನ್ನು ವಿಚಾರಿಸ್ಬೋದು.
ಕೇಳಕ್ಕೆ ಶುರು ಮಾಡ್ತಾರೆ. ಕರೆಕ್ಟು,
ಆ ಕಾನ್ವರ್ಸೇಷನ್ ಆದಮೇಲೆ ನಾನು ಒಂದು ಪುಸ್ತಕ ಇಟ್ಕೊಂಡ್ರೆ ಅವನು ಇನ್ನೊಂದು ಯಾವುದೋ ಪುಸ್ತಕ ಇಟ್ಕೊತಾನೆ. That is how it continues. ಅದನ್ನು ಆ ಬೇಸಿಕ್ ನಾಲೆಡ್ಜ್ ಕೂಡ ಜನಗಳಿಗೆ ಬಿಟ್ಟು ಹೋಗಿದೆ ಇವಾಗ.
ಇದು ಒಳ್ಳೆ ಮಾತಮ್ಮ.
ಈಗ ಹೆಂಗೆ ಅಂತ ಹೇಳಿದ್ರೆ, ಮಗು ಆಚೆ ಇವಾಗ ಸಿಟಿ, ಬ್ಯಾಂಗ್ಳೂರ್ ಸಿಟಿಯಲ್ಲಿ ಒಂದು 4 ಗಂಟೆಗೆ ಮನೆಗೆ ಬರ್ತಾನೆ, ಒಂದು ಅರ್ಧ ಗಂಟೆ ಆಚೆ ಕಳ್ಸೋಕ್ಕೂ ಭಯ ನನ್ನ ಮಗನ್ನ.
ಹ್ಞೂ ಹ್ಞೂ
ಆಚೆ ಹೋದರೆ ಎಲ್ಲಿ ಬೀಳ್ತಾನೋ ಏಳ್ತಾನೋ, ಬೇರೆ ಸಹವಾಸ ಮಾಡ್ತಾನೋ, ಯಾವ ಅಂದರೆ ಹೋಗ್ತಾ ಹೋಗ್ತಾ ಬೇರೆ ರೋಡಿಗೆ ಹೊಟ್ಟೋದ್ರೆ ಅಥವಾ ಅವ್ನು ಬರದೇ ಇದ್ರೆ ಮನೆಗೆ ಅಂತನೂ ಭಯ ಇದೆ.
ಹ್ಞೂ ಏನು ಹ್ಞೂ
ನಾನು ಹೇಳೋದು ಮಕ್ಕಳನ್ನ ಹಿಡ್ದಿಡೋದಕ್ಕಿಂತ ನೀವು ಹೊಸ ಪ್ರಪಂಚನೇ ಸೃಷ್ಟಿ ಮಾಡಿಕೊಡ್ಬೋದಲ್ಲ.
ಹ್ಞೂ
ತುಂಬ ಇತ್ತೀಚೆಗೆ ಬಂದಿದ್ದ ಕಮೆಂಟು, ಮಕ್ಕಳು ಪುಸ್ತಕ ಜಾಸ್ತಿ ಓದಿದ್ರೆ ಪುಸ್ತಕದ ಹುಳ ಆಗ್ಬಿಡ್ತಾರೆ ಅಂತ ಹೇಳಿ
ನಮ್ಮ ಹಳ್ಳಿ ಕಡೆಲ್ಲ ಕುಡುಮಿ ಅಂತಿದ್ರು, ಅಂದರೆ ಓದೋರು ಅದರೊಳಗೆ ಮುಳುಗಿರೋರು ಅಂತ.
ಇರ್ತಾರೆ ಅಂತ.
ಹಾಂ
ನೀವು ಯಾಕೆ ಅವ್ರನ್ನ ಪುಸ್ತಕದ ಹುಳ ಮಾಡ್ತೀರಾ? You have to show the world. ಯಾವ ಬುಕ್ ಓದೋಕ್ಕೆ ಎಷ್ಟು ಟೈಮ್ ಸೀಮಿತ ಇಡಬೇಕು, ಆಟಕ್ಕೆ ಎಷ್ಟು ಏನು ಸಮಯ ಸೀಮಿತ ಇರಬೇಕು, ತಂದೆ ತಾಯಿಯೊಟ್ಟಿಗೆ ಮಾತಾಡೋಕ್ಕೆ ದಿನದಲ್ಲಿ ಇಡೀ ಏನಾಯಿತು ಅಂತ ಹೇಳಿ ಮಾತಾಡೋದಕ್ಕೆ ಎಷ್ಟು ಸಮಯ ಇಡಬೇಕು.
ಹಾಂ, ಇದೆಂಥ ದುರಂತ ಇದು.
<laughs>
ತಂದೆ ತಾಯಿ ಜೊತೆ ಮಾತಾಡೋಕ್ಕೆ ಮಗುಗೆ ಎಷ್ಟು ಟೈಮ್ ಇಡಬೇಕು ಅನ್ನೋ ಥರ ಕ್ಯಾಲ್ಕುಲೇಟಿವ್ ಮೈಂಡ್ ಬಂದ್ಬಿಟ್ವಲ್ಲ ನಾವು.
ಬಂದ್ಬಿಟ್ಟಿದೆ. ಹೌದು ಸರ್, ಯಾಕಂದರೆ ತಂದೆ ತಾಯಿ ಫ್ರೀ ಇಲ್ವಲ್ಲ, ಮಗು ಫ್ರೀ ಇದೆ, ತಂದೆ ತಾಯಿ ಫ್ರೀ ಇರಬೇಕಲ್ಲ. ಈ ಈ ಈ ಚೌಕಟ್ಟು ಒಳಗಡೆ ಬಿದ್ದು ಬಿದ್ದು ಏನಾಗ್ಬಿಟ್ಟಿದ್ದೀನಿ ನಾವು ಅಂದರೆ, ಸ್ವಂತ ಮಕ್ಕಳೊಟ್ಟಿಗೆನೇ ಮಾತಾಡೋಕ್ಕೆ ತಿಂಗ್ಳಾನ್ಗಟ್ಟಲೆ ವಾರಾನ್ಗಟ್ಟಲೆ ಕಾಯ್ಬೇಕು. ಒಂದೇ ಮನೇಲಿ ಇರ್ತಾರೆ, ಒಂದೇ ಮನೇಲಿ ಮಲಗಿರ್ತಾರೆ, ಆದರೆ ಮಾತಾಡೋಕ್ಕೆ ಸಮಯ ಇರೋದಿಲ್ಲ. ಹೀಗಾಗಿ ಆ ಕನೆಕ್ಟಿವಿಟಿ ಬಿಟ್ಟೋಗ್ತಾ ಇದೆ.
ಏನು ಅಪ್ಪ ಅಮ್ಮ ಅಂತ ಅನ್ಸ್ಕೊಳ್ಳೋರು ಯಾರಿದ್ದಾರೆ, ವರ್ಲ್ಡ್ಸ್ ಬೆಸ್ಟ್ ಟೀಚರ್ಸ್ ತಮ್ಮ ಮಕ್ಕಳಿಗೆ. ಪ್ರಪಂಚ ತೋರಿಸ್ಬೇಕಾಗಿರೋರವರು, ತಾಳ್ಮೆ ಕಲಿಸ್ಬೇಕಾಗಿರೋರವರು, ಸಂಯಮ ಕಲಿಸ್ಬೇಕಾಗಿರೋರವರು. ಅವ್ರಿಗೆ ತಾಳ್ಮೆ ಇಲ್ಲ, ಸಂಯಮ ಬಿಡಿ, ಸಮಯ ಇಲ್ಲ ಅವರಿಗೆ ಪಾಪ ಮಕ್ಕಳೊಟ್ಟಿಗೆ ಮಾತಾಡೋಕ್ಕೆ. ಇದನ್ನೆಲ್ಲ ಪುಸ್ತಕ ಕಲಿಸುತ್ತೆ. ಒಂದು ಪುಸ್ತಕ ಕೊಟ್ಟು ನೋಡಿ. ಯಾಕಂದರೆ ನಾನು ಈ ಟ್ರಯಲ್ ಆ್ಯಂಡ್ ಎರರ್ ಮೆಥಡನ್ನು ನನ್ನ ಇಷ್ಟು 8 ವರ್ಷದ ಇದರಲ್ಲಿ ಯಶಸ್ವಿ ಆಗಿದ್ದೀನಿ ನಾನು.
ಸೊ ಮಾಡಿ ಯಶಸ್ವಿ ಆಗಿರೋರು ನೀವು. ಅಂದರೆ ಮಕ್ಕಳು ಅದಕ್ಕೋಸ್ಕರ ಬಿಡು ಮಾಡ್ಕೊಂಬಂದು ಎಷ್ಟು ಓದ್ತಾರೆ, ರೆಫರೆನ್ಸ್ ಮಾಡ್ತಾರೆ ಅಂತ.
ಹೌದು, ನಮ್ಮ NEP ಅಥವಾ ನಮ್ಮ ಕರಿಕ್ಯುಲಮ್ ಏನು ಫಾಲೋ ಮಾಡ್ತೀವಿ ನಾವು, ಮಕ್ಕಳಿಗೆ ವಾರದಲ್ಲಿ 2ರಿಂದ 3 ದಿನನಾದರೂ ಲೈಬ್ರರಿ ಪೀರಿಯಡ್ ಇರಬೇಕು.
ಹಾಂ, ಓಕೆ. ಹ್ಞೂ
3 ಪೀರಿಯಡ್ ಅಂತ ಇದೆ. ಆ ಲೈಬ್ರರಿ ಪೀರಿಯಡಲ್ಲಿ ಏನು ಮಾಡ್ತೀರಾ ನೀವು? ಇಲ್ಲ ಲೈಬ್ರರಿ ಪೀರಿಯಡ್ ಇದೆ ಅಂತ ಹೇಳಿ ಒಂದು 4 ಬುಕ್ಕು, ಆ ಬುಕ್ಕನ್ನ ತೊಗೊಂಡು ಬಂದು ಮಕ್ಳಿಗೆ ಕೊಡ್ತೀರಾ.
ಹ್ಞೂ
ಅದು ಓದೋ ತನಕನೂ, ಆ ಬುಕ್ ಕಂಪ್ಲೀಟ್ ಆಗೋ ತನಕನೂ ಆ ಮಗು ಅದೇ ಬುಕ್ ಓದಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಇಲ್ಲ ಇನ್ನೊಂದು ಪೀರಿಯಡಲ್ಲಿ ಟೀಚರ್ಗೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಮಕ್ಕಳನ್ನೇ ಲೈಬ್ರರಿಗೆ ಕರೆಸ್ತಾರೆ. ಅಲ್ಲಿ ಒಂದೊಂದು ಒಂದೊಂದು ಬುಕ್ ಕೊಡ್ತಾರೆ. ಅವರು ನಿಜವಾಗ್ಲೂ ಓದ್ತಿದಾರೋ ಅಥವಾ ಮೇಡಮ್ಗೆ ಎದ್ರುಕೊಂಡು ಬುಕ್ ಹಿಡ್ಕೊಂಡು ಕೂತಿದಾರೋ ಅವ್ರಿಗೆ ಗೊತ್ತು. ಲೈಬ್ರರಿ ನಂಗೆ ನಿಜವಾಗ್ಲೂ ಟು ಬಿ ಫ್ರ್ಯಾಂಕ್ ಸರ್, ನನ್ನ ಸ್ಕೂಲಲ್ಲಿ ನಂಗೆ ಏನಾದರೂ ಫ್ರೀ ಟೈಮ್ ಸಿಕ್ಕರೆ ಲೈಬ್ರರಿಯಲ್ಲಿ ಕೂತಿರ್ತೀನಿ.
ಪ್ಲೀಸ್. ಹ್ಞೂ
ಎಲ್ಲೂ ನನ್ನ ಕ್ಯಾಂಪಸಲ್ಲಿ ಕಾಣಲಿಲ್ಲ ಅಂತಂದರೆ ಪ್ರಿನ್ಸಿಪಲ್ ಲೈಬ್ರರಿಲಿ ಇರ್ತಾರೆ ಹೋಗಿ ಅಂತ ಹೇಳ್ತಾರೆ.
ಲೈಬ್ರರಿ ಇದ್ದಾರೆ.
That is how ನಂಗೆ ಅನಿಸ್ಬೇಕು, ಏ ನಡಿ ಲೈಬ್ರರಿಗೆ ಹೋಗೋಣ ಅಂತ. ಆ ರೂಢಿಯನ್ನು ಯಾವ ಶಾಲೆಗಳು ಮಕ್ಳಿಗೆ ಮಾಡಿಸ್ತಾ ಇಲ್ಲ. ಲೈಬ್ರರಿ ಇರೋದೇ ನೀವು ಅಪ್ರೂವಲ್ ತೊಗೊಳಕ್ಕೆ ಅನ್ನೋ ಥರ ಆಗ್ಬಿಟ್ಟಿದೆ.
ಹಾಂ, ಕರೆಕ್ಟ್.
ಇದು ಚೇಂಜ್ ಆಗಬೇಕು. ಆ ಚೇಂಜ್ ಆಗಬೇಕಂದ್ರೆ ಆ ಪೊಸಿಷನಲ್ಲಿ ಕೂತಿರ್ತಾರಲ್ಲ ಅವ್ರ ತಲೆಯಲ್ಲಿರಬೇಕು, ಮಕ್ಕಳಿಗೆ ಈ ಹುಚ್ಚು ಹಿಡಿಸ್ಬೇಕು.
ಹಾಂ, ಪೇರೆಂಟ್ಸ್ ಆಗಿರೋ ಜವಾಬ್ದಾರಿನೂ ಹೇಳಿ ನೀವು, ಮತ್ತು ಮಕ್ಕಳಿಗೂ ಹೇಳ್ಬೋದು ನೀವು, because ನೀವು ಟೀಚರ್ ಇದ್ದೀರಿ, ಪ್ರಾಂಶುಪಾಲರಿದ್ದೀರಿ. ಇದೇ ನನ್ನ ಆಯ್ಕೆ, ಅದು ಕನ್ನಡವೇ ಆಗಿರಬೇಕು, ಅದಾದರೆ ಎಷ್ಟು ಅಡ್ವಾಂಟೇಜು ಅನ್ನೋದಿದೆಯಲ್ಲ, ಆ ಗುರುತಿಸುವಿಕೆ ಯಾರು ತಗೋಬೇಕು ಲೀಡು, ಯಾರು ಜವಾಬ್ದಾರಿ ತಗೋಬೇಕು, ಹೇಗದು?
ಸರ್, ಭಾಷೆ ಅಂತ ಬಂದಾಗ ಈಗ Kannada Language ನಾನು ಏನು ಓದ್ತಾ ಇದ್ದೀನೋ ಕನ್ನಡ ಭಾಷೆ ಪ್ರತಿ ಒಂದು ಮಗುಗೆ, ಅದು ಅನ್ಯ ಭಾಷಿಕನಾಗಿರಲಿ ಅಥವಾ ಅನ್ಯ ರಾಜ್ಯದಿಂದ ನನ್ನ ರಾಜ್ಯಕ್ಕೆ ಬಂದವನಾಗಿರಲಿ, ಕನ್ನಡ ನಮ್ಮ ರಾಜ್ಯದಲ್ಲಿ ಕಡ್ಡಾಯ ಇಲ್ಲ ಸರ್, ಟು ಬಿ ಫ್ರ್ಯಾಂಕ್. ಆ ಹೋರಾಟ ಇದೆ ಕನ್ನಡ ಕಡ್ಡಾಯ ಆಗಬೇಕು ಅಂತ.
ಹೋರಾಟ ಇದೆ. ಹ್ಮ್.
ನೀವು ತಮಿಳ್ನಾಡಿಗೆ ಹೋಗಿ, ಅಲ್ಲಿರೋ ಸ್ಟೇಟ್ ಬೋರ್ಡಲ್ಲಿ ನಿಮ್ಗೆ ಎರಡೇ ಲ್ಯಾಂಗ್ವೇಜ್ ಸಿಸ್ಟಮ್ ಇರೋದು, ಮಾತಾಡೋದಿಲ್ಲ.
ಅಲ್ಲ, ಆಟೋದವನು ಬೇರೆ ಭಾಷೆ ಮಾತಾಡ್ತಾನೆ,
ಅವ್ರನ್ನ ತುಂಬ ಫ್ಯಾನಟಿಕ್ ನಾವು ಅಂತ ಅಂಧ ಪ್ರಜ್ಞೆ ಅಂತ ಏನೇನೋ ಕರಿತೀವಿ. ನಮಗೆ ಅವ್ರ ಜೊತೆ ಎಷ್ಟೇ ಗಡಿ ವಿವಾದಗಳಿದ್ರು, ಅವ್ರ ಜೊತೆ ಎಷ್ಟೇ ಜಲ ವಿವಾದಗಳಿದ್ರು, we have to learn from Tamilians. ಯಾವುದಂದರೆ ಭಾಷಾಭಿಮಾನ. ನನ್ನ ಭಾಷೆಯನ್ನು ನಾನು ಎಷ್ಟು ಪ್ರೀತಿಸಬೇಕು, ಯಾವ್ಯಾವ ಡೈಮೆನ್ಷನಲ್ಲಿ ನನ್ನ ಭಾಷೆಯನ್ನು ಶಾಶ್ವತವಾಗಿ ಉಳಿಸ್ಬೇಕು ಅಂತ ಅನ್ನೋದನ್ನು ತಮಿಳಿಗರಿಂದ ನಿಜವಾಗ್ಲೂ ಕಲಿಬೇಕು ನಾನು.
ಅದರಿಂದ ಅವ್ರಿಗಾಗಿರುವಂಥ ಬೆನಿಫಿಟ್ ಇದೆಯಲ್ಲ, ಅದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಎಲ್ಲ ರೀತಿಯಲ್ಲೂ ಒಂದು ಪ್ರಾದೇಶಿಕವಾಗಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಬೋದು ಅನ್ನೋದಕ್ಕೆ.
ಹೌದು ಹೌದು, ಯಾಕೆ ಆಗೋದಿಲ್ಲ ಅಂತ. ಇವಾಗ ಸರಿ ಆಯಿತು, ನಾನು ಇವಾಗ ಕನ್ನಡ ಮೀಡಿಯಮಲ್ಲಿ ನನ್ನ ಮಗುನ ಓದ್ಸೋಕೆ ಇಷ್ಟ ಇಲ್ಲ ನನಗೆ, ಯಾಕಂದರೆ ಇಂಗ್ಲೀಷ್ is something else.
ಹ್ಮ್.
ನಂಗೆ ಇವಾಗ ಅವ್ನು ಅದು ಆಗಿಲ್ಲ ಅಂದರೆ ಬೇರೆ ದೇಶಕ್ಕೆ ಹೋಗೋಕ್ಕಾಗಲ್ಲ, ಹೈಯರ್ ಸ್ಟಡೀಸ್ಗೆ ಹೋಗೋಕ್ಕಾಗಲ್ಲ, ಅಥವಾ MNC ಕಂಪನಿಗಳಲ್ಲಿ ಇವಾಗ ಇಂಗ್ಲೀಷ್ ಮಸ್ಟ್ ಅಂತಿದೆ, ಆಯಿತು. ಆದರೆ ಕನ್ನಡ ಭಾಷೆ ಕಲಿಸೋಕೆ ಏನು ಪ್ರಾಬ್ಲಮ್ಮು? ಆ ಭಾಷೆಯ ಅನಿವಾರ್ಯತೆಯನ್ನು ಹುಟ್ಟಾಕ್ಬೇಕಾಗಿರೋರು ಯಾರು? ನಾವು ಕನ್ನಡ ನಾಡಲ್ಲಿದ್ದು.
ಎಷ್ಟು ಜನ ಇವಾಗ ಈಗಿರೋ ಪ್ರಸಕ್ತದಲ್ಲಿರೋ 3 ಪಕ್ಷಗಳು ನಮ್ಮನ್ನು ಆಳಿದ್ಯಾ? ಯಾವ ಒಬ್ಬರು ಯಾಕೆ ಆ ಇನಿಷಿಯೇಷನನ್ನು ತಗೊಂಡಿಲ್ಲ ಅಂತ ಕೇಳುವಾಗ ಬೇಜಾರಾಗುತ್ತೆ. ನೀವು ಎಷ್ಟೇ ಹೋರಾಟ ಮಾಡಿ, 3 ಲ್ಯಾಂಗ್ವೇಜ್ ಸಿಸ್ಟಮ್ ಇದೆ, ಆಯಿತು, 3 ಲ್ಯಾಂಗ್ವೇಜ್ ಸಿಸ್ಟಮ್ನೇ ನಾವು ಫಾಲೋ ಮಾಡೋಣ. ಆದರೆ ಕನ್ನಡವನ್ನು ಒಂದು ಲ್ಯಾಂಗ್ವೇಜ್ ಆಗಿ ನಾವು ಕಲೀಲೇಬೇಕು ಅಂತ ಅನ್ನೋ ಕಡ್ಡಾಯ ಕನ್ನಡ ಕಲಿಯಬೇಕು ಅನ್ನೋ ಕಾನೂನನ್ನು ಯಾಕೆ ಮಾಡ್ತಾ ಇಲ್ಲ? ಈಗ ನಿಮಗೆ CBSEನಲ್ಲಿ 8th standard ತನಕ 3 ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಇಂಗ್ಲೀಷ್ ಕಂಪಲ್ಸರಿ ಇದೆ. ಇನ್ನು 2 ಲ್ಯಾಂಗ್ವೇಜನ್ನು ನಿಮ್ಗೆ ಯಾವ್ದು ಬೇಕೋ ಚೂಸ್ ಮಾಡ್ಕೊಬೋದು.
ಹೌದು.
ಈಗ ಒಬ್ಬ ಸ್ಯಾನ್ಸ್ಕ್ರಿಟ್ ಮತ್ತು ಹಿಂದಿ ಚೂಸ್ ಮಾಡ್ತಾನೆ, ಅವ್ನು ಕನ್ನಡ ಕಲಿಯೋದೇ ಇಲ್ಲ.
ಹ್ಮ್.
ತುಂಬ ಹೆಂಗೆ ಅಂದರೆ ಸರ್, 18 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀವಿ, 13 ವರ್ಷ ಆಯಿತು ಬಂದು, ನಮ್ಮ ತಾತನ ಕಾಲದಿಂದನೂ ಅದು ಇದ್ದೀವಿ ನಾವು. ಕನ್ನಡ ಬರೋದಿಲ್ಲ ಅಂತನೂ ಬೇರೆ ರಾಜ್ಯದವ್ರು ಇದ್ದಾರೆ, ಸ್ಪೆಷಲಿ ಗುಜರಾತ್ ಮತ್ತು ಮರಾಠಿ, ಮಹಾರಾಷ್ಟ್ರ, ರಾಜಸ್ಥಾನಿಂದ ಬಂದಿರೋರು 3 ತಲೆಮಾರಿಂದ ಇದ್ದಾರಂತೆ ಇಲ್ಲೇ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು.
ಯಾಕೆ ಅಂದ್ರೆ ಅವ್ರಿಗೆ ಅನಿವಾರ್ಯತೆ ಬಿದ್ದಿಲ್ಲ.
ಅನಿವಾರ್ಯತೆ ಬಿದ್ದಿಲ್ಲ, ಯಾಕಂದರೆ ನಾವೇ ಅವ್ರು ಕೇಳೋಕ್ಕಿಂತ ಮುಂಚೆನೇ ಹಿಂದಿ ಮಾತಾಡ್ಬಿಡ್ತೀವಲ್ಲ.
ಹಿಂದಿನ ಮಾತಾಡೋದು.
ಅವ್ರ ಆ ಅನಿವಾರ್ಯತೆನಾದರೂ ಹುಟ್ಟಾಕ್ಬೇಕಾಗಿರೋದು ನಾವು ಒಂದು ಭಾಷೆಯನ್ನು ಕಲಿಸೋ ಮುಖಾಂತರ. ಯಾಕೆ ಗೊತ್ತಿಲ್ಲ, ಯಾಕೆ ಯಾರೂ ಮನಸ್ಸು ಮಾಡ್ತಾ ಇಲ್ಲ ಕನ್ನಡ ಕಡ್ಡಾಯವಾಗಿ ಕಲಿಸ್ಬೇಕು ಅಂತ ಯಾಕೆ ಅನಿಸ್ತಾ ಇಲ್ಲ ಯಾರಿಗೂ, ಯಾವ ರಾಜಕಾರಣಿಗಳಿಗೂ, ಯಾವ ಪಕ್ಷದವರಿಗೂ.